ಯತ್ನಾಳ್ ಮಗ ಬಂದಿದಾನ ಕೊಲೆ ಆದ್ರು ತಲ್ವಾರ್ ಹಿಡ್ಕೊಂಡು ಬಂದಿದಾನ ಇಲ್ಲ ಯಾವ ಸಿಟಿ ರಾವ್ ಮಗ ಬಂದು ಸಂಘಟನೆ ಕತ್ತಿ ತಲ್ವಾರು ಅಂತ ಹಿಡ್ಕೊಂಡು ಓಡಾಡ್ತಿದ್ದಾನೆ ಓಡಾಡ್ತಿಲ್ಲ ಯಾವ ಪ್ರತಾಪ್ ಸಿಂಗ್ ಅಣ್ಣ ತಮ್ಮಂದ್ರೆ ಓಡಾಡ್ತಿದ್ದಾರೆ ಓಡಾಡ್ತಿಲ್ಲ ಇವ್ರುಗಳೆಲ್ಲ ಸೇಫ್ ಆಗಿ ಎ ಸಿ ರೂಮಲ್ಲಿ ಇರೋದು ಇವ್ರ ಮಕ್ಕಳು ಎ ಸಿ ರೂಮ್ ಅಲ್ಲಿ ಇರೋದು ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಗಳಲ್ಲೋದು ಯಾರ್ ಬಂದ್ ಇವತ್ ಪ್ರಚೋದನೆ ಕೊಡ್ತಾ ಇದಾರೆ ರಕ್ತ ಹರಿಸಿ ಅನ್ನುವಂತ ಮಾತುಗಳು ನೀವು ರಕ್ತ ಹರಿಸ್ಕೊಂಡು ಕೊಲೆ ಮಾಡ್ಕೊಂಡು ವಿಷ ಕಾರ್ಕೊಂಡು ಜಗಳ ಆಡ್ಕೊಂಡು ರೋಡ್ ಅಲ್ಲಿ ಇರೋದು ಇವ್ರ ಮಕ್ಕಳು ಫಾರಿನ್ಗಳಲ್ಲಿ ಸ್ಟಡಿ ಮಾಡೋದು ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಕೊಲೆ ಸುಹಾಸ್ ದಾದ್ರು ಫಾಜಿಲ್ದಾದ್ರು ಅಶ್ರಫ್ ದಾದ್ರು ಅಮರ್ದಾದ್ರು ಅಂತೋನಿದಾದ್ರು ಎಲ್ರದೂ ಒಂದ್ ಕೊಲೆಯನ್ನ ಸಮರ್ಥಿಸಿಕೊಳ್ಳೋದು ಅಥವಾ ಕೊಲೆಗೆ ಪ್ರಚೋದನೆಗಳನ್ನ ನೀಡೋದು ಮನುಷ್ಯತ್ವ ಇರುವವರ ಲಕ್ಷಣ ಖಂಡಿತವಾಗ್ಲು ಅಲ್ಲ ಇವ್ನು ಸುಹಾಸ್ ಶೆಟ್ಟಿ ಎರಡು ವರ್ಷದಿಂದ ಯಾರೋ ಫಾಜಿಲ್ ಅನ್ನುವಂಥವನ್ನ ಕೊಂದಂಥ ಏವನ್ ಅಂತೆ ಕೀರ್ತಿ ಶೆಟ್ಟಿಯನ್ನ ಕೊಂದಿದ್ನಂತೆ ಆರೋಪಿ ಅಂತೆ ಜೊತೆಗೆ ಏನು ಬೇರೆ ಅಟ್ರಾಸಿಟಿ ಕೇಸ್ಗಳೆಲ್ಲ ಬಿದ್ದಿದೆಯಂತೆ ಅವನ ಮೇಲೆ ಇವೆಲ್ಲವೂ ಏನ್ ಆತನ ಹಿಸ್ಟ್ರಿ ಇದ್ರು ಕೂಡ ಅವನನ್ನ ಕೊಲ್ಲೋದು ಕಾನೂನನ್ನ ಕೈಗೆತ್ತಿಕೊಳ್ಳೋದು ಪರಿಹಾರ ಖಂಡಿತವಾಗ್ಲು ಅಲ್ಲ ನೋಡ್ತಾ ಇದ್ದೀನಿ ಮಾಧ್ಯಮಗಳನ್ನ ಮಾಧ್ಯಮಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೋ ಒಬ್ಬ ಹುಡುಗ ಅಂತೂ ಒಂದು ವಿಡಿಯೋ ಮಾಡಿ ಹಾಕಿದ್ದಾನೆ ರಕ್ತಕ್ಕೆ ರಕ್ತ ಹರಿಸಬೇಕು ಅಂತ ಏ ಇಡಿಯಟ್ ರಕ್ತಕ್ಕೆ ನೀನೇನೋ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀಯಾ ರಕ್ತ ಹರಿದ್ರೆ ನೋವಾಗೋದು ನಿಮ್ಮನ್ನ ಇಷ್ಟಿಷ್ಟು ದೊಡ್ಡವರನ್ನಾಗಿ ಮಾಡಿದಾರಲ್ಲ ಆ ಗಳಿಗೆ ನಿಮ್ಮ ತಂದೆ ತಾಯಿಗಳಿಗೆ ರಾಜಕೀಯ ಪ್ರಚೋದನೆಗೊಳಗಾಗಿ ಯಾರ್ದೋ ಬೇಳೆ ಬೇಯಿಸ್ಕೊಳ್ಳೋಕೆ ಯಾರಿಗೋ ಅಧಿಕಾರ ತಂದ್ಕೊಡೋದಕ್ಕೆ ಕೊಲೆ ಕೆಟ್ಟ ಕೆಲಸ ಜೈಲ್ಗೆ ಹೋಗೋದು ಇವೆಲ್ಲ ದಾರಿ ಯಾಕೆ ಹಿಡಿಬೇಕು ಅಂತ ಇವತ್ತ್ಯಾರು ಬಂದು ಅದು ಹಿಂದೂಗಳಿಗೆ ಪ್ರಚೋದನೆ ಕೊಡೋರಾಗಿರ್ಲಿ ಅಥವಾ ಮುಸಲ್ಮಾನರಿಗೆ ಪ್ರಚೋದನೆ ಕೊಡುವಂತಹ ನಾಯಕರಾಗಿರ್ಲಿ ಅವ್ರು ಯಾರು ಕೂಡ ಅವರ ಮಕ್ಕಳು ಕೊಲೆ ಆಗೋದನ್ನ ನೋಡಲ್ಲ ಅಥವಾ ಅವ್ರ ಮಕ್ಕಳಿಗೆ ಯಾರು ಕೊಲೆ ಮಾಡಿ ಅಂತ ಹೇಳಲ್ಲ ಪ್ರಚೋದನೆಕಾರಿ ಕೆಲಸಗಳಿಗೆ ಬಳಸ್ಕೊಳ್ಳಲ್ಲ ಅಟ್ಲೀಸ್ಟ್ ಸಂಘಟನೆಗಳಲ್ಲೂ ಅವ್ರ ಮಕ್ಳು ಇರಲ್ಲ ಬರೀ ಅಧಿಕಾರ ತಗೊಳಕ್ ಮಾತ್ರ ಬರ್ತಾರೆ ಇವರ ಪ್ರಚೋದನೆಗಳಿಗೆ ಒಳಗಾಗಿ ಸಾವುಗೀಡ ಮಿಡ್ಲ್ ಕ್ಲಾಸ್ ಹುಡುಗ ಹುಡುಗಿಯರು ಇವತ್ತು ನಾವು ಯೂತ್ಸ್ ಅರ್ಥ ಮಾಡ್ಕೊಳ್ಬೇಕಾಗಿದೆ ಇದು ನಮ್ಮ ದಾರಿಯಲ್ಲ ನಮ್ಮ ದೇಶ ನಡೆದು ಬಂದಿರೋದು ಅಹಿಂಸೆಯ ಹಾದಿಯ ಮೇಲೆ ಸತ್ಯದ ಹಾದಿಯ ಮೇಲೆ ನಿಮ್ಗೆ ಐಡಿಯಾಲಜಿಕಲಿ ಡಿಫ್ರೆನ್ಸ್ ಡಿಫರೆನ್ಸ್ ಇದೆಯಾ ಐಡಿಯಾಲಜಿಕಲಿ ಡಿಫ್ರೆನ್ಸ್ ಡಿಫರೆನ್ಸ್ ಇದ್ರೆ ಸೈದ್ಧಾಂತಿಕವಾಗಿ ವಿರೋಧಗಳಿದ್ರೆ ಅದನ್ನ ಸಿದ್ಧಾಂತದ ಮೂಲಕ ಎದುರಿಸಿ ರಕ್ತಕ್ಕೆ ರಕ್ತ ಹರಿಸೋದಲ್ಲ ಅದ್ ಸುಹಾಸ ಆಗಿರ್ಲಿ ಫಾಜಿಲ್ ಆಗಿರ್ಲಿ ಅವ್ರ ತಂದೆ ತಾಯಿಗಳಿಗೆ ಎಷ್ಟು ನೋವಾಗಿರುತ್ತೆ ಅನ್ನುವಂಥದ್ದು ಆ ತಂದೆ ತಾಯಿಗಷ್ಟೇ ಅರ್ಥ ಆಗುವಂಥದ್ದು ಪುಟ್ಟು ಮಗು ಹುಟ್ಟು ಮಗುವಾಗಿ ಹುಟ್ಟದಂತ ನಮ್ಗಳನ್ನ ಅದಕ್ಕಿಂತ ಮುಂಚೆ ತಾಯಿ ಗರ್ಭದಲ್ಲಿ ಇಟ್ಟು ಜೋಪಾನ ಮಾಡಿರ್ತಾಳೆ ಒಂದೇ ಒಂಚೂರು ಧಕ್ಕೆ ಬಂದರೂ ಕೂಡ ತಡ್ಕೊಳಲ್ಲ ತನ್ನ ಮಗುಗೆ ಧಕ್ಕೆ ಆದ್ರೆ ಇಷ್ಟುದ್ದ ಇಷ್ಟೆತ್ರ ಇಷ್ಟು ದೊಡ್ಡೋರನ್ನಾಗಿ ಬೆಳೆಸಿ ಅವರ ಕಣ್ಣೆದ್ರಗೆ ಯಾರಿಗೋ ಅಧಿಕಾರಕ್ಕೆ ಯಾರಿಗೋ ಅಧಿಕಾರ ಕೊಡ್ಸೋದಕ್ಕೆ ಅವ್ರು ನಿಮ್ಮ ತಲೆಗಳಲ್ಲಿ ತುಂಬುವಂತಹ ವಿಷ ಬೀಜಕ್ಕೆ ನೀವು ಇಂಬನ್ನ ಕೊಟ್ಟು ಕೊಲೆ ರಕ್ತಪಾತ ರೌಡಿಸಮ್ ಇದ್ರ ಹಾದಿ ಹಿಡಿತಿದ್ದೀರಾ ಅಂತ ಅಂದರೆ ಅದಕ್ಕಿಂತ ಕೆಟ್ಟದ್ದು ಇನ್ನೊಂದು ಯಾವುದೂ ಇಲ್ಲ ನೆನ್ಪಿಟ್ಕೊಳ್ಳಿ ಯಾರು ಬಂದು ಇವತ್ತು ಪ್ರಚೋದನೆ ಕೊಡ್ತಾ ಇದ್ದಾರೆ ರಕ್ತ ಹರಿಸಿ ಅನ್ನುವಂತ ಮಾತುಗಳು ಯಂಗ್ಸ್ಟರ್ ಆತನಿಗೆ ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷ ವಯಸ್ಸಿರ್ಬೋದು ಆ ಹುಡುಗ ಹೇಳ್ತಾ ಇದ್ದಾನೆ ಅಂತ ಅಂದರೆ ಆತನಿಗೆ ಮನಸ್ಸಲ್ಲಿ ಆ ಪ್ರಚೋದನೆಯನ್ನ ತುಂಬಿದಾರಲ್ಲ ಆ ಪ್ರಚೋದನೆ ತುಂಬಿರುವಂತಹ ಯಾವ ಲೀಡರ್ ಮಗಾನೂ ಕೂಡ ಆ ಮಾತುಗಳನ್ನಾಡಲ್ಲ ಆಡಲ್ಲ ರೋಡ್ಗಿಳಿಯಲ್ಲ ನೀವು ರಕ್ತ ಹರಿಸ್ಕೊಂಡು ಕೊಲೆ ಮಾಡಿಕೊಂಡು ವಿಷ ಹಾಕೊಂಡು ಜಗಳ ಆಡ್ಕೊಂಡು ರೋಡಲ್ಲಿ ಇರೋದು ಇವ್ರ ಮಕ್ಕಳು ಫಾರಿನ್ ಗಳಲ್ಲಿ ಸ್ಟಡಿ ಮಾಡೋದು ಯಾವ ಸಿಟಿ ರವಿ ಮಗ ಬಂದು ಸಂಘಟನೆ ಕತ್ತಿ ತಲ್ವಾರು ಅಂತ ಹಿಡ್ಕೊಂಡು ಓಡಾಡ್ತಿದ್ದಾನೆ ಓಡಾಡ್ತಿಲ್ಲ ಯಾವ ಪ್ರತಾಪ್ ಸಿಂಗ್ ಅಣ್ಣ ತಮ್ಮಂದ್ರೆ ಓಡಾಡ್ತಿದ್ದಾರೆ ಓಡಾಡ್ತಿಲ್ಲ ಇವ್ರಗಳೆಲ್ಲ ಸೇಫ್ ಆಗಿ ಎ ಸಿ ರೂಮಲ್ಲಿ ಇರೋದು ಇವ್ರ ಮಕ್ಕಳು ಎ ಸಿ ರೂಮಲ್ಲಿ ಇರೋದು ಇಂಟರ್ ನ್ಯಾಷನಲ್ ಯೂನಿವರ್ಸಿಟಿ ಓದು ಯತ್ನಾಳ್ ಮಗ ಬಂದಿದಾನ ಕೊಲೆ ಮಾಡಕ್ ಯಾರ್ದಾದ್ರು ತಲ್ವಾರ್ ಹಿಡ್ಕೊಂಡು ಬಂದಿದಾನ ಇಲ್ಲ ಲೀಡರ್ ಗಳ ಮಕ್ಕಳು ಸೇಫ್ ಆಗಿ ಅವ್ರವ್ರ ಜಾಗಗಳಲ್ಲಿ ಇರ್ತಾರೆ ಆರಾಮಾಗಿರ್ತಾರೆ ಆಮೇಲೆ ಎಮ್ ಎಲ್ ಎಗಳಾಗ ಕೆಂಪಿಗಳಾಗ ಅವ್ರ ಅರಪ್ಪೊಂದ್ರು ಕೋಟಗಳನ್ನ ಕ್ಲೈಮ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಮಿನಿಸ್ಟರ್ಗಳಾಗೋದಕ್ಕೆ ಆದರೆ ಬಲಿ ಪಶುಗಳಾಗುವಂಥದ್ದು ಬಲಿ ಪಶುಗಳಾಗುವಂಥದ್ದು ನಮ್ಮಂತ ಯಂಗ್ಸ್ಟರ್ಸ್ಗಳು ನೀನ್ ರೈಟ್ ವಿಂಗ ನೀನ್ ಬಲಪಂಥೀಯ ಐಡಿಯಾಲಜಿನ ನಿನ್ ಆರ್ ಎಸ್ ಎಸ್ ಐಡಿಯಾಲಜಿನ ಐಡಿಯಾಲಜಿ ಇಟ್ಕೊಂಡು ಕೆಲಸ ಮಾಡಿ ಐಡಿಯಾಲಜಿಯನ್ನ ಪ್ರತಿಪಾದಿಸಿ ಐಡಿಯೋಲಜಿ ಡಿಫೈನ್ ಮಾಡ್ಕೊಳ್ಳಿ ನೀನ್ ಎಡಪಂಥೀಯನಾ ಅಥವಾ ನೀನ್ ಹಿಂದುತ್ವವಾದಿ ನೀನ್ ಇಸ್ಲಾಂ ಅಥವಾ ಸೆಕ್ಯುಲರಿಸಂ ತಾಟ ಅದನ್ನು ಪ್ರತಿಪಾದಿಸ್ಕೋ ಅದನ್ನ ಬಿಟ್ಟು ಕೊಂದು ಉಳಿಸಿಕೊಳ್ಳುವ ಧರ್ಮ ಕೊಂದು ಉಳಿಸಿಕೊಳ್ಳುವ ಸಿದ್ಧಾಂತ ಯಾವುದೂ ಕೂಡ ಇಲ್ಲ ಅನ್ನೋದನ್ನ ನಮ್ಮ ಯುವಕರು ಇವತ್ತು ಮನಗಾಣಬೇಕಾಗಿದೆ ಒಂದು ಸಾರಿ ಒಂದು ಸಾರಿ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡಬೇಕಾದ್ರೆ ಅಥವಾ ಯಾರದೋ ವಿರುದ್ಧ ಪಿತೂರಿ ನಡೆಸಬೇಕಾದ್ರೆ ಅಥವಾ ಇವರು ಈಡಿಯಟ್ಗಳು ಯಾರೋ ಹೇಳ್ತಾರೆ ಅಂತ ಹೇಳಿ ಕೊಲ್ಲೋದಕ್ಕೆ ಹೊರಡೋಕ್ಕೂ ಮುಂಚೆ ಒಂದು ಸಾರಿ ಮನೆಯಲ್ಲಿರುವಂತ ತಂದೆ ತಾಯಿಯನ್ನ ಅಕ್ಕ ತಂಗಿಯನ್ನ ಮದ್ವೆ ಆಗಿದ್ರೆ ನಿಮ್ಮ ಮಕ್ಕಳನ್ನ ನಿಮ್ಮ ಹೆಂಡತಿಯನ್ನ ಒಂದು ಸಾರಿ ನೆನಪಿಸ್ಕೊಳ್ಳಿ ಒಂದೇ ಒಂದು ಸಾರಿ ಇಲ್ಲಿ ಯಾವನೋ ಕಮೆಂಟ್ ಮಾಡ್ತೀಯಾನೆ ಬುರ್ಕ ಹಾಕೊಂಡು ರತಿಗೆ ಬಂದಿದ್ರು ಅದು ಇದು ಅಂತ ಎಸ್ ಅವ್ರಿಗೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅವ್ರಿಗುನು ನಾಚಿಕೆ ಮಾನ ಮರ್ಯಾದಿ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ ಕೊಲೆಗಳಿಗೆ ಕೊಲೆ ಮಾಡೋರ್ ಎಷ್ಟು ಅಪರಾಧಿಗಳು ಕೊಲೆಗಳಿಗೆ ಸಪೋರ್ಟ್ ಮಾಡೋರ್ ಇರ್ತಾರಲ್ಲ ಅವರು ಕೂಡ ಅಷ್ಟೇ ಅಪರಾಧಿಗಳು ಅವ್ರದು ಕೂಡ ಅಷ್ಟೇ ಕೃತ್ಯ ಅನ್ನುವಂಥದ್ದು ನಾವು ಮರಿಕೂಡದು ಯಾರೇ ಆಗಿರ್ಲಿ ಸತ್ತವನ್ ಹಿಂದೂನೇ ಹಿಂದೂನೆ ಆಗಿರ್ಲಿ ಮುಸಲ್ಮಾನೇ ಆಗಿರ್ಲಿ ಆ ತಂದೆ ತಾಯಿಗಾಗೋ ನೋವು ಸೇಮೆ ಸುಹಾಶ್ ಶೆಟ್ಟಿ ತಂದೆಗಾಗಿರೋ ನೋವು ಅಷ್ಟೇ ಫಾಸಿಲ್ ತಂದೆಗಾಗಿರೋ ಅಷ್ಟೇ ನೌಶಾದ್ ಅಂತ ಮೊನ್ನೆ ಯಾರು ಚೂರಿ ಇರಿದಿದ್ದಾರೆ ಅವನಿಗಾಗಿರೋ ನೋವು ಅಷ್ಟೇ ಇನ್ಯಾವನೋ ಒಬ್ಬ ಏನೋ ಕೂಗ್ದ ಅಂತ ಹೇಳಿ ಅವನು ಕೊಂದು ಹಾಕಿದ್ದಾರೆ ಅವನಿಗಾಗಿರೋ ನೋವು ಕೂಡ ಅಷ್ಟೇ ಅವನ ತಂದೆ ತಾಯಿಗಾಗಿರೋ ನೋವು ಕೂಡ ಅಷ್ಟೇ ಸೇಮ್ ಹಿಂದೂ ಒಬ್ಬನ ಕೊಲೆ ಆಗೋಯ್ತು ಅವ್ರ ತಂದೆ ತಾಯಿ ಕಡಿಮೆ ನೋವಾಗುತ್ತೆ ಒಬ್ಬ ಮುಸಲ್ಮಾನ ಸತ್ತರ ಮಾತ್ರ ಜಾಸ್ತಿ ತೋವಾಗುತ್ತೆ ಅಂತಲ್ಲ ಎಲ್ಲಾ ತಂದೆ ತಾಯಿಗಳಾಗುವ ನೋವು ಕೂಡ ಸೇಮೇನೆ ಹಾಗಾಗಿ ನಾನು ತಮ್ಮೆಲ್ಲರಲ್ಲಿ ಯುವ ಸಮುದಾಯದಲ್ಲಿ ವಿನಂತಿಸ್ಕೊಳ್ಳೋದೇನು ಅಂತ ಅಂದರೆ ಕೊಂದು ಉಳಿಸಿಕೊಳ್ಳುವ ಧರ್ಮ ಯಾವುದೂ ಇಲ್ಲ ಕೊಂದು ಉಳಿಸಿಕೊಳ್ಳಬೇಕಾಗಿರುವ ಸಿದ್ಧಾಂತವೂ ಯಾವುದೂ ಇಲ್ಲ ಪ್ರೀತಿಯಿಂದ ಇರೋಣ ನಮ್ಮ ತಂದೆ ತಾಯಿನ ನಮ್ಮ ಕುಟುಂಬನ ನಮ್ಮ ನಂಬಿರೋರನ್ನ ವಂಸತಿ ನೆನ್ಪಿಸ್ಕೊಳ್ಳೋಣ ಆ ಸುಹಾಶ್ ಶೆಟ್ಟಿ ತಂದೆ ಹೇಳ್ತಾ ಇದ್ರು ದಿನ ಬಂದು ಹೋಗ್ತಾರೆ ಅದಾದ ನಂತರ ನೋವು ಅನುಭವಿಸೋದು ನಾವು ಮಾತ್ರ ನಮ್ಮ ಮಕ್ಕಳು ಹೋಗಿದ್ದಾರೆ ನಮ್ಮ ಮಕ್ಕಳು ಮಕ್ಕಳನ್ನ ನಾವು ಕಳ್ಕೊಂಡಿದ್ದೀವಿ ಅಂತ ಅದು ಸತ್ಯ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇತಿಹಾಸ ಏನೇ ಇರಲಿ ಆದರೆ ಹಾಕೋದು ಕಾನೂನನ್ನ ಕೈಗೆತ್ಕೊಳ್ಳೋದು ಸರಿಯಾದ ಕ್ರಮ ಅಲ್ಲ ಇದನ್ನ ನಾವು ಸರಿಪಡಿಸ್ಕೊಳ್ಳದೆ ಹೋದ್ರೆ ಕೊಲೆ ಕೊಲೆ ರಕ್ತಕ್ಕೆ ರಕ್ತ ಅನ್ನೋದಾದ್ರೆ ದೇಶ ಉಳಿಯುತ್ತಾ ನಾಡು ಉಳಿಯುತ್ತಾ ಅನ್ನೋದನ್ನು ಯೋಚನೆ ಮಾಡಬೇಕು ಎಲ್ಲದಕ್ಕಿಂತ ಮುಂಚೆ ಎಲ್ಲದಕ್ಕಿಂತ ಮುಂಚೆ ಒಂದು ಸಾರಿ ನಿಮ್ಮ ನಿಮ್ಮ ತಂದೆ ತಾಯಿಯನ್ನು ಈ ಪ್ರಚೋದನೆಗೊಳಗಾಕು ಮುಂಚೆ ಅದು ಹಿಂದೂ ಪ್ರಚೋದನೆ ಆಗಿರಲಿ ಅಥವಾ ಮುಸಲ್ಮಾನ್ ನಾಯಕರು ಮಾಡೋ ಪ್ರಚೋದನೆ ಆಗಿರಲಿ ಆ ಪ್ರಚೋದನೆಗೆ ಒಳಗಾಗೋಕು ಮುಂಚೆ ನಿಮ್ಗೊಂದು ಕುಟುಂಬ ಇದೆ ನಿಮ್ಮ ತಂದೆ ತಾಯಿ ಇದ್ದಾರೆ ನಿಮಗೆ ಅಕಸ್ಮಾತ್ ಏನಾದರೂ ಆದರೆ ಅಥವಾ ನೀವೇನಾದರೂ ಕೆಟ್ಟ ಕೃತ್ಯ ಮಾಡಿ ಅದು ವಾಪಸ್ ನಿಮಗೆ ಕರ್ಮ ರಿಟರ್ನ್ ಬ್ಯಾಕ್ಸ್ ಅಂತ ಆದರೆ ಅತಿ ಹೆಚ್ಚು ನೋವು ಪಡೋದು ನಿಮ್ಮ ಫ್ಯಾಮಿಲಿ ಅನ್ನೋದನ್ನ ಮರಿಬೇಡಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೊಂದು ಉಳಿಸಿಕೊಳ್ಳುವ ಧರ್ಮ ಕೊಂದು ಉಳಿಸಿಕೊಳ್ಳುವ ಸಿದ್ಧಾಂತ ಯಾವುದೂ ಇಲ್ಲ